Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ ಸ್ವಾಮಿ. ಪ್ರಿಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸು ನಾಮದಲ್ಲಿ. ನಾನು ಕೂಡ ನಿಮ್ಮೆಲ್ಲರ ಪ್ರಾರ್ಥನೆ ಯೇಸುವಿನ ಕರುಣೆಯಿಂದ ಚೆನ್ನಾಗಿದ್ದೀನಿ. ಪ್ರಿಯರೇ, ಮನುಷ್ಯರು ಹೇಗಿರಬೇಕು, ಹೇಗೆ ಬದುಕಿದರೆ ನಮಗೆ ಏನು ಒಳಿತು ಸಂಭವಿಸ್ತದೆ ಅಂತ ಹೇಳಿ ದೇವರು ಸೀನಾಯಿ ಬೆಟ್ಟದ ಮೇಲೆ ಮೋಶೆಗೆ 10 ಆಜ್ಞೆಗಳನ್ನು, ದಶಾಜ್ಞೆಗಳನ್ನು ಕೊಟ್ಟರು. ನಿಜವಾದ ಏಕದೇವರನ್ನು ಆರಾಧಿಸು, ಹಾಗೆ ಅಲ್ಲಿಂದ ಹಿಡಿದು ಎಲ್ಲ 10 ಆಜ್ಞೆಗಳನ್ನ ದೇವರು ಸೀನಾಯಿ ಬೆಟ್ಟದ ಮೇಲೆ ಮೋಶೆಗೆ ಕೊಟ್ಟು ಕಲ್ಲಿನಲ್ಲಿ ಬರೆಸಿ ಇದು ನಿನ್ನ ಜನರಿಗೆ ಪಾಲಿಸಲಿಕ್ಕೆ ಹೇಳು ಅಂತ ಕೊಟ್ಟರು. ಅದನ್ನೆಲ್ಲ ಪಾಲಿಸಿದರೆ ಏನೇನು ಸಂಭವಿಸ್ತದೆ ಅಂತ ಕೂಡ ಹೇಳಿಕೊಟ್ರು. ನಾವು ಅದು ವಿಮೋಚನೆ ಕಾಂಡದಲ್ಲಿ ಓದುವಾಗ ನಮಗೆ ಗೊತ್ತಾಗುತ್ತೆ. ಆದರೆ ಪ್ರಿಯರೇ, ಆ ಒಂದು ಏನು ಹೇಳೋದು, ಆ ದಶಾಜ್ಞೆ ಬರೀ ಕ್ರೈಸ್ತರಿಗೆ ಮಾತ್ರ, ಯಹೂದ್ಯರಿಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರಿಗೂ ಆ ಆಜ್ಞೆಗಳು ಗೊತ್ತು. ಈಗ ನೋಡಿ, ಎಲ್ಲ ಕಡೆ ನಾವು ಬೋರ್ಡ್ ನೋಡ್ತೀವಿ, ಕದಿಬೇಡ, ಕೊಲ್ಲಬೇಡ, ವ್ಯಭಿಚಾರ ಮಾಡಬೇಡ, ಗರ್ಭಪಾತ ಮಾಡಬೇಡ, ಈ ಥರದೆಲ್ಲ ನಾವು ತುಂಬ ಇದು ನೋಡ್ತಾ ಇರ್ತೀವಿ. ಹೀಗೆ ಮಾಡಿದರೆ ಈ ಥರ ಶಿಕ್ಷೆ ಅಂತ ಕೂಡ ಕೆಲವು ಕಡೆ ಹಾಕಿರ್ತಾರೆ, ಕಾನೂನು ಬಾಹಿರವಾದುದು ಇದೆಲ್ಲ ಅಂತ. ಇದೆಲ್ಲ ನಮಗೆಲ್ಲರಿಗೂ ಗೊತ್ತಿದ್ರು ನಮ್ಮ ಮುಖದ ಮುಂದೆ ಅದೊಂದು ಕನ್ನಡಿ ಥರ ನಮ್ಮ ಹೃದಯದಲ್ಲಿ ಅದನ್ನು ಬರೆದಿಡ್ಲಿಕ್ಕೆ ದೇವರು ಹೇಳ್ತಾರೆ. ಅದು ಕಲ್ಲಿನಲ್ಲಿ ಕೆತ್ತಲಾಗಿದ್ದಲ್ಲ, ಹೃದಯದಲ್ಲಿ ಬರೆದಿಡುವಂತೆ ದೇವರು ಹೇಳ್ತಾರೆ. ಅದೆಲ್ಲ ನಮಗೆ ಗೊತ್ತಿದ್ರೂ ಕೂಡ ನಾವು ಅದನ್ನು ಎಷ್ಟೋ ಸಮಯದಲ್ಲಿ ಪಾಲಿಸೋದಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ನೀನು ಇದನ್ನೆಲ್ಲ ಪಾಲಿಸುವಾಗ, ಒಳ್ಳೆಯವನಾಗಿ ಒಳ್ಳೆಯವಳಾಗಿ ನಡೆಯುವಾಗ ನಿನಗೆ ಜೀವನದಲ್ಲಿ ಆಶೀರ್ವಾದಗಳು ಸಂಭವಿಸ್ತದೆ. ತುಂಬ ಆಶೀರ್ವಾದಗಳ ಬಗ್ಗೆ ಪ್ರಭು ಯೇಸು ನಮಗೆ ಹೇಳ್ಕೊಂಡು ಹೋಗ್ತಾರೆ. ಅಂದರೆ ನೀನು ಹಸಿದವನಿಗೆ ಅನ್ನ ಕೊಟ್ಟಾಗ, ಇದೆಲ್ಲ ನನಗೆ ಮಾಡಿದಾಗೆ, ಬಟ್ಟೆ ಇಲ್ಲದವನಿಗೆ ಬಟ್ಟೆ ಕೊಟ್ಟಾಗ, ಕುಡಿಲಿಕ್ಕೆ ನೀರು ಕೊಟ್ಟಾಗ, ಔಷಧಿ ಕೊಟ್ಟಾಗ, ಬಂದಿಯಾಗಿದ್ದಾಗ ಸಂಧಿಸ್ಲಿಕ್ಕೆ ಹೋದಾಗ, ನೀನು ಬೇರೆಯವರಿಗೆ ಮಾಡಿದಾಗ, ಇದೆಲ್ಲ ನನಗೆ ಮಾಡಿದಾಗೆ ಅದರ ದೊಡ್ಡ ಪ್ರತಿಫಲ ಆಶೀರ್ವಾದ ಏನು ಅಂತ ಹೇಳಿದರೆ ನಿತ್ಯ ಜೀವ. ನಾವೀಗ ನೋಡಿ, ಈ ಲೋಕದಲ್ಲಿ ಬದುಕಲಿಕ್ಕೆ ವಸ್ತುಗಳಿಗಾಗಿ ನಾವಿವತ್ತು ತುಂಬ ಪ್ರಾರ್ಥಿಸ್ತೀವಿ. ಅಂದರೆ ಯೇಸುವೆ ನಮಗೆ ಮನೆ ಕೊಡು, ಹೊಲ ಕೊಡು, ನಮಗೆ ಕಾರು ಕೊಡು, ಬಂಗ್ಲೋ ಕೊಡು, ನಮ್ಮ ಮಕ್ಕಳು ಓದಲಿ, ನಮ್ಮ ಮಕ್ಕಳಿಗೆ ಕೆಲಸ ಸಿಕ್ಕಲಿ, ನಮಗೆ ಪ್ರಮೋಷನ್ ಸಿಕ್ಕಲಿ, ನನ್ನ ಸಾಲ ತೀರಲಿ, ರೋಗ ತೀರಲಿ, ಲೋಕಮಯವಾದ ಈ ಭೂಮಿ ಮೇಲೆ ಜೀವಿಸಲಿಕ್ಕೆ ಏನು ಬೇಕೋ ಅದೆಲ್ಲ ನಾವು ದೇವರ ಹತ್ರ ಬೇಡ್ತೀವಿ. ಯಾವತ್ತಾದ್ರೂ ನಾವು ಬೇಡಿದೀವ, ಸ್ವಾಮಿ ನನಗೆ ನಿತ್ಯ ಜೀವ ಕೊಡು, ಅದು ನನಗೆ ತುಂಬ ಇಂಪಾರ್ಟೆಂಟ್. ಕೇಳಿರ್ಬೋದು ಯಾವಾಗ ಹೇಳಿ, ಧ್ಯಾನಕ್ಕೆ ಹೋದಾಗ ನಿತ್ಯ ಜೀವದ ಬಗ್ಗೆ, ಸ್ವರ್ಗೀಯ ಮಹತ್ವದ ಬಗ್ಗೆ, ಕೊನೆಗೆ ನಮಗೆ ಬೇಕಾಗಿದ್ದು ಅದು ತಾನೇ ಅಂತ ಬೋಧಕರು ಬೋಧಿಸುವಾಗ, ಹೌದಲ್ವಾ, ಈ ಲೋಕದಲ್ಲಿ ಏನಿದು, ಏನು ಪ್ರಯೋಜನ, ಒಂದಿನ ಅಲ್ಲಿ ಸಿಕ್ಕಿದ್ರೆ ಸಾಕು ಅಲ್ಲಿ ಅನಿಸುತ್ತೆ. ಪುನಃ ನಾವು ವಾಪಸ್ ಬಂದ ಮೇಲೆ, ನಮ್ಮ ನಮ್ಮ ಮನೆಗಳಿಗೆ ಬಂದ ಮೇಲೆ ದಿನಗಳು ಕಳೀತಾ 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 ಪ್ರಾರ್ಥನಾ ಜೀವನ ಕುಂಠಿತಗೊಳ್ಳುವಾಗ ಪುನಃ ನಮಗೆ ಅನಿಸೋದೇನು, ಈ ಲೋಕಮಯದ ವಸ್ತುಗಳ ಬಗ್ಗೆನೇ ನಮಗೆ ಅನಿಸುತ್ತೆ. ಏಕೆಂದರೆ ಸಾಲ ಇರುವಾಗ EMI ಕಟ್ಟಬೇಕು, ಸಾಲ ಕಟ್ಟು, ಬಡ್ಡಿ ಕಟ್ಟು, ಲೋನ್ ಕಟ್ಟು, ಮಕ್ಕಳ ಫೀಸ್ ಕಟ್ಟು, ಇನ್ನೇನೇನೋ ಕಟ್ಟು. ಆ ಕಟ್ಟೋದರ ಮಧ್ಯದೇ ಮುಕ್ಕಾಲು ಜೀವನ ಆಯುಷ್ಯ ಕಳೆದು ಹೋಗುವಾಗ ನಿತ್ಯ ಜೀವದ ಬಗ್ಗೆ ತುಂಬ ಸಲ ಥಿಂಕ್ ಮಾಡೋಕ್ಕೆ ಜನರಿಗೆ ಸಮಯನೂ ಇರಲ್ಲ, ಅವಕಾಶನೂ ಇರಲ್ಲ ಅಲ್ವಾ? ಹಾಗಾಗಿ ನಿತ್ಯ ಜೀವದ ಬಗ್ಗೆ ನಾವು ಥಿಂಕ್ ಮಾಡೋದು, ಆಲೋಚನೆ ಮಾಡೋದು ತುಂಬ ಕಡಿಮೆ. ಆದರೆ ಪ್ರಿಯರೇ, ಪರಲೋಕ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಾಗ ಉಳಿದಿದ್ದೆಲ್ಲ ಸೇರಿಸಿ ಕೂಡಿಸಿ ಕೊಡ್ತೀನಿ ಅಂತ ಪ್ರಭು ಯೇಸು ಹೇಳಿದ್ದಾರೆ. ಪರಲೋಕದ ರಾಜ್ಯ ನನಗೆ ಬೇಕು, ಆ ನೀತಿ ನನಗೆ ಬೇಕು, ಆ ನಿತ್ಯ ಜೀವ ನನಗೆ ಬೇಕು ಸ್ವಾಮಿ ಅಂತ ಹೇಳಿ ನಾವು ಹಗಲಿರುಳು ಆ ನಿತ್ಯ ಜೀವನದ ಕಡೆ ನಾವು ತವಕಗೊಂಡು ಅದಕ್ಕಾಗಿ ಜೀವಿಸುವಾಗ ನಾವು ಬೇಡಿದಕ್ಕಿಂತ ಕೇಳುವುದಕ್ಕಿಂತ ಪ್ರಭು ಯೇಸು ನಮಗೆ ಮಿಗಿಲಾಗಿ ಕೊಡ್ತಾರೆ. ಏಕೆಂತ ಹೇಳಿದರೆ ಮತ್ತಾಯನ ಶುಭ ಸಂದೇಶ 28ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ಯೇಸು ಹೇಳ್ತಾರೆ, ಯುಗದ ಸಮಾಪ್ತಿಯವರೆಗೂ ನಾನು ನಿನ್ನ ಜೊತೆಗಿರ್ತೀನಿ. ಈ ಲೋಕದಲ್ಲಿ ಬದುಕುವಾಗ ಮಾತ್ರ ಅಲ್ಲ, ನೀನು ನಿತ್ಯ ಜೀವಕ್ಕೆ ಹೋಗಿ ತಲುಪುವ ತನಕ ನಾನು ನಿನ್ನ ಜೊತೆಗೆ ಇರ್ತೀನಿ. ಅದು ನಿಜವಾದ ಜೀವನ, ಅದು ನಿಜವಾದ ಪ್ರಾಮಿಸ್, ಒಂದು ವಾಗ್ದಾನ ಪ್ರಿಯರೇ. ಆ ವಾಗ್ದಾನನ ಗಟ್ಟಿ ಇಟ್ಕೊಳ್ಬೇಕು. ನಾನು ಹೇಳೋದು, ಇವತ್ತು ನಾವೆಲ್ಲ ಕ್ರೈಸ್ತರು. ಈಗ ನನ್ನ ಟಾಕ್ ಆಲಿಸೋರು ಹೆಚ್ಚಿನ ಮಂದಿ ಕ್ರೈಸ್ತರು ಇರ್ತಾರೆ, ಕೆಲವರು ಅಕ್ರೈಸ್ತರು ಕೂಡ ಕೇಳ್ತಾರೆ. ಕಾಲ್ ಮಾಡುವಾಗ ನಂಗೆ ಗೊತ್ತಾಗ್ತದೆ ಅವರು ಕೇಳಿದ್ದಾರೆ ಅಂತ. ಈಗ ಕ್ರೈಸ್ತರು, ಅದರಲ್ಲಿ ಕಥೋಲಿಕ ಧರ್ಮಸಭೆಯವರಾದ ನಾವು ಒಂದು ತಿಳ್ಕೊಂಡಿದ್ದೀವಿ ಏನು ಅಂತ ಹೇಳಿದರೆ, ನಮಗೆ ಭಾನುವಾರದ ಒಂದು ಪೂಜೆ ಸಾಕು. ಓಕೆ, ಹೆಚ್ಚಿನವರು ಭಾನುವಾರದ ಒಂದು ಪೂಜೆ ಬಿಟ್ಟರೆ ಬೇರೆ ಪೂಜೆಗಳಿಗೆ ಹೋಗೋದಿಲ್ಲ, ಬಲಿಪೂಜೆಯಲ್ಲಿ ಭಾಗವಹಿಸೋದಿಲ್ಲ. ಅಂದರೆ ಸಮಯ ಇಲ್ಲ, ನನಗೆ ರಜೆ ಇಲ್ಲ, ಮಕ್ಕಳಿಗೆ ಕ್ಲಾಸಿಗೆ ಹೋಗಬೇಕು, ಚಿಕ್ಕ ಮಕ್ಕಳನ್ನ ಎಬ್ಬಿಸ್ಲಿಕ್ಕೆ ಯಾರೂ ಇಲ್ಲ, ನಮಗೆ ಅನೇಕ ಕಾರಣಗಳು, ಬಿಸ್ನೆಸ್ ಇದೆ, ನಮಗೆ ಅನೇಕ ಕಾರಣಗಳು, ನಾವು ಕಾರಣಗಳ ಮೇಲೆ ಕಾರಣಗಳು ಕೊಡ್ತಾ ಹೋಗ್ತೀವಿ. ಯಾಕೆ ಬಲಿಪೂಜೆಗೆ ಹೋಗೋಕ್ಕಾಗ್ತಾ ಇಲ್ಲ ಬೆಳಗಿನ ಜಾವ ಅಥವಾ ಸಾಯಂಕಾಲ ಇದ್ದರೆ ಯಾಕೆ ನಾವು ಹೋಗ್ತಾ ಇಲ್ಲ ಅಂತ ನಾವು ಕಾರಣಗಳು ಕೊಡ್ತೀವಿ. ಎಷ್ಟರ ಮಟ್ಟಿಗೆ ಅದು ಸಮಂಜಸ ನಮ್ಮ ಕಾರಣಗಳು? ನಾನು ಹೇಳ್ತೀನಿ, ಒಂದೊಂದು ಬಲಿಪೂಜೆಯಲ್ಲೂ ಒಂದೊಂದು ವ್ಯಕ್ತಿಗೆ ಒಂದೊಂದು ಲಕ್ಷ ಕೊಡ್ತೀನಿ ಅಥವಾ ಒಂದೊಂದು ಕೋಟಿ ಕೊಡ್ತೀನಿ ಅಂತ ಹೇಳಿದರೆ, ನಿಜವಾಗಿಯೂ ಪ್ರಿಯರೇ, ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳನ್ನು 4 ಗಂಟೆಗೆ 5 ಗಂಟೆಗೆ ಎದ್ದು ಮಾಡಿ ಮುಗಿಸಿ ನಾವು ಬಲಿಪೂಜೆಗೆ ಹೋಗ್ತೀವೋ ಇಲ್ವೋ?
ಯಾಕೆ ಹೇಳಿ? ನಮಗೆ ಅಲ್ಲಿ 1 ಕೋಟಿ ಸಿಗ್ತದೆ ಅಲ್ವಾ? ಡೈಲಿ 1 ಲಕ್ಷ ಅಥವಾ 1 ಕೋಟಿ ಸಿಗ್ತದೆ ಅಂತ ಹೇಳಿದರೆ ನಾವು ಹೋಗ್ತೀವೋ ಇಲ್ವೋ ಬಲಿಪೂಜೆಗೆ? ಡೈಲಿ ಖಂಡಿತವಾಗಿ ಹೋಗ್ತೀವಿ. ನಾವು ಇವತ್ತು ಲೋಕಮಯವಾದ ಆದಾಯಗಳಿಗೆ, ಲಾಭಗಳಿಗಾಗಿ ನಾವು ತವಕ ಪಡ್ತಾ ಇದ್ದೀವಿ, ಅದರಲ್ಲಿ ನಾವು ಉತ್ಸುಕರಾಗಿದ್ದೀವಿ. ಅದಕ್ಕಾಗಿ ನಾವು ಏನು ಬೇಕಾದರೆ ಮಾಡ್ತೀವಿ, ಏನು ಬೇಕಾದರೂ ಮಾಡ್ತೀವಿ. ಅಂಥ ಒಂದು ಅವಸ್ಥೆಯಲ್ಲಿ ಇವತ್ತು ನಮ್ಮ ಜೀವನ ಶೈಲಿ ಹೋಗ್ತಾ ಇದೆ. ಬರೀ ಬಲಿಪೂಜೆಯಲ್ಲಿ ಭಾಗವಹಿಸಿದ್ರೆ ಸಾಕಾ? ಎಷ್ಟೋ ದೇವಾಲಯಗಳಲ್ಲಿ ಪರಮಪ್ರಸಾದದ ಆರಾಧನೆ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಗಲೊತ್ತು ಕೆಲವೊಮ್ಮೆ ಯಾರೂ ಇರೋದಿಲ್ಲ, ಅಲ್ಲಿ ಯಾರೂ ಇರೋದಿಲ್ಲ, ಒಂದು ಎರಡು ವ್ಯಕ್ತಿಗಳು ಕೂಡ ಇರೋದಿಲ್ಲ. ನಾವು ಅಟ್ಲೀಸ್ಟ್ ಬಲಿಪೂಜೆಗೆ ಹೋದಾಗ ಬೆಳಿಗ್ಗೆ ಒಂದು 10 ನಿಮಿಷ, ಅರ್ಧ ಗಂಟೆ, 1 ಗಂಟೆ. ಇವತ್ತು ಬೆಳಿಗ್ಗೆ ಒಬ್ಬರು ಗುರುಗಳು, ನಾನು ಮಾತಾಡ್ತಾ ಬರ್ತಾ ಇದ್ದೆ ಇಲ್ಲಿಗೆ ದಿವ್ಯವಾಣಿ ಚಾನಲಿಗೆ ನಾನು ಬರುವಾಗ, ಫೋನ್ ಇದು ಟ್ರಾವೆಲ್ ಮಾಡುವಾಗ ಒಬ್ಬರು ಗುರುಗಳು ನನ್ನ ಹತ್ರ ಕಾಲ್ ಮಾಡಿ ಮಾತಾಡ್ತಾ ಇರುವಾಗ ಅವ್ರು ಹೇಳ್ತಾ ಇದ್ರು, ನಾನು ಹೇಳ್ತೀನಿ ಎಲ್ಲ ಕಡೆ ಒಂದು 10 ನಿಮಿಷ ಆದರೂ ಪರಮಪ್ರಸಾದದ ಮುಂದೆ ಕೂತ್ಕೊಳ್ಳಿ ಅಂತ ಹೇಳ್ತೀನಿ ಫಾದರ್ ಅಂತ ಹೇಳುವಾಗ ಅವ್ರು ಹೇಳಿದ್ರು, 10 ನಿಮಿಷ ಅಂತ ಹೇಳಿದ್ರೆ ನಮ್ಮ ಜನ 2 ನಿಮಿಷನೇ ಕೂತ್ಕೊಳ್ಳೋದು, 1 ಗಂಟೆ ಅಂತ ಹೇಳಿ ಆಗ ಅರ್ಧ ಗಂಟೆ ಕಾಲು ಗಂಟೆ ಆದರೂ ಕೂತ್ಕೊಳ್ತಾರೆ ಅಂತ. ನಾನು ನೀವು ಇವತ್ತು ಏನು ಮೆಚ್ಯೂರ್ಡ್ ಇದ್ದೀವಿ. ನಮ್ಮ ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕ ಜೀವನ ಪ್ರೌಢಿಮೆಯಲ್ಲಿರಬೇಕು, ಮೆಚೂರಿಟಿಯಲ್ಲಿರಬೇಕು. ಒಂದು ಏನು ಹೇಳೋದು, ಒಂದು ಬಲಿಪೂಜೆ ಮಾತ್ರ ಸಾಕ? ಖಂಡಿತ ಇಲ್ಲ. ನಾವು ಒಂದು ಪರಮಪ್ರಸಾದದ ಮುಂದೆ ದೇವರನ್ನ ಆರಾಧಿಸಬೇಕು. ಹಳೆ ಒಡಂಬಡಿಕೆಯಿಂದ ಎಲ್ಲ ಪ್ರವಾದಿಗಳು ಹೇಳ್ತಾ ಇರೋದು ದೇವರನ್ನ ಆರಾಧಿಸಿ, ದೇವರನ್ನ ಆರಾಧಿಸಿ, ದೇವರನ್ನ ಆರಾಧಿಸಿ. ಹೊಸ ಒಡಂಬಡಿಕೆಯಲ್ಲಿಯೇ ಆ ಯೇಸು ಸ್ವಾಮಿಯೇ ಆ ಗೋಧಿಯ ರೊಟ್ಟಿಯಲ್ಲಿ ಯೇಸುವಿನ ಶರೀರವಾಗಿ ರಕ್ತವಾಗಿ ಅನುಗ್ರಹಿಸಲ್ಪಟ್ಟಾಗ, ಆ ಯೇಸುವನ್ನು ಅಲ್ಲಿ ಪ್ರತಿಷ್ಠಾಪಿಸಿರುವಾಗ ದಿನಕ್ಕೆ ಒಂದು 10 ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆ, 1 ಗಂಟೆ ಆದರೂ ನಾವು ಅಲ್ಲಿ ಹೋಗಿ ಕೂತು ಆರಾಧನೆ ಮಾಡಬೇಕು ಪ್ರಿಯರೇ, ಆರಾಧನೆ ಮಾಡಬೇಕು. ಪೂಜೆ ಮುಗ್ದ ತಕ್ಷಣ ಯಾರು ಎದ್ದು ಬಂದು ಬಾಗಿಲಿಗೆ ಡಮ್ಮಂತ ಹೊಡಿಯಲ್ಲ. ಒಂದು 10 ನಿಮಿಷ, ಕಾಲು ಗಂಟೆ ಕೂತ್ಕೊಳ್ಳಿ ಅಂತೆ, ಏನಾಗುತ್ತೆ? ಹೊರಗಡೆ ಬಂದು ಮಾಡಲಿಕ್ಕೆ ಏನಿದೆ? ಇರ್ಬೋದು ಅರ್ಜೆಂಟ್ ಕೆಲಸಕ್ಕೆ ಹೋಗ್ಲಿಕ್ಕೆ, ಮತ್ತೊಂದು ಮಗದೊಂದು ಕಾರಣಗಳಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಸಮಯ ಸಿಕ್ಕುವಾಗ ಆರಾಧನೆಗಾಗಿ ಕೂತ್ಕೊಳ್ಳುವ ದೇವರ ಸನ್ನಿಧಿಯಲ್ಲಿ ಆರಾಧನೆ ತುಂಬ ಇಂಪಾರ್ಟೆಂಟ್. ದೇವರನ್ನ ಆರಾಧಿಸೋದು ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೀವಿ, ಅಬ್ರಹಾಮ, ಈಸಾಕ, ಯಾಕೋಬ, ಜೋಸೆಫ ಎಲ್ಲರೂ ದೇವರನ್ನ ಆರಾಧಿಸೋದನ್ನ ನಾವು ನೋಡಿದ್ವಿ. ದೇವರನ್ನ ಆರಾಧಿಸಬೇಕು ಪ್ರಿಯರೇ. Thanks giving, ಆರಾಧನೆ ಅಂದರೆ ಏನು? ಕೃತಜ್ಞತೆ ಸಲ್ಲಿಸೋದು ದೇವರಿಗೆ. ದೇವರು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ದೇವರಿಗೆ ಕೃತಜ್ಞತಾ ಸ್ತೋತ್ರ ಸಲ್ಲಿಸೋದು, ದೇವ ಆರಾಧನೆ ಸ್ವಾಮಿ. ಏಕೆಂದರೆ ಸ್ವರ್ಗದಲ್ಲಿ ಕೂಡ ಯಾವಾಗಲೂ ಅಲ್ಲಿ ಕತ್ತಲೆ ಇಲ್ಲ, ಅಲ್ಲಿ ಹಸಿವಿಲ್ಲ, ಅಲ್ಲಿ ನೀರಾಡಿಕೆ ಇಲ್ಲ, ಅಲ್ಲಿ ನಿದ್ರೆ ಇಲ್ಲ, ಅಲ್ಲಿ ಚಾಡಿ ಮಾತುಗಳಿಲ್ಲ, ಪೋಲಿ ಮಾತುಗಳಿಲ್ಲ, ಯಾವ ಕೆಟ್ಟದು ಅಲ್ಲಿ ಇಲ್ಲ. ಯಾವಾಗಲೂ ಬೆಳಕು, ಯಾವಾಗಲೂ ಬೆಳಕು. ಆ ಬೆಳಕಿನಲ್ಲಿ ಎಲ್ಲ ದೇವದೂತರುಗಳು, ಸೆರಫಿಯರು, ಕೆರೋಬಿಯರು, ಪರಿಶುದ್ಧರು ಪರಿಶುದ್ಧರು, ಓಜಾನ, ಮಹೋನ್ನತ ದೇವರಿಗೆ ಓಜಾನ, ಹಾಲೆಲೂಯ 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 ಅಂತ ಹೇಳಿ ಸ್ತುತಿ ಮಾಡ್ತಾ ಇರೋದು, ಸ್ತುತಿ ಮಾಡ್ತಾ ಇರೋದು. ಬದುಕಿರುವ ನಾವು, ಜೀವವಿರುವವರೆಲ್ಲರೂ ದೇವರನ್ನು ಸ್ತುತಿಸಬೇಕು, ದೇವರನ್ನು ಸ್ತುತಿಸಬೇಕು, ದೇವರನ್ನು ಆರಾಧಿಸಬೇಕು, ದೇವರನ್ನು ಮಹಿಮೆ ಪಡಿಸಬೇಕು. ಪ್ರಿಯರೇ, ಆರಾಧನೆಯಲ್ಲಿ ಅನೇಕ ಬಂಧನಗಳು ಬಿಟ್ಟು ಹೋಗುತ್ತೆ, ಅನೇಕ ಕಟ್ಟುಗಳು ಬಿಚ್ಚಲ್ಪಡುತ್ತೆ, ಆರಾಧನೆಯಲ್ಲಿ ಅನೇಕ ಸಮಸ್ಯೆಗಳು ಪರಿಹಾರವಾಗುತ್ತೆ. 100% 100% ನಾನು ಮನುಷ್ಯರ ಹತ್ರ ಶೇರ್ ಮಾಡ್ಕೊಳ್ಳೋದು ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ. ನನ್ನ ಫಿನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲರಿಗೂ ಗೊತ್ತಿದೆ, ಏಕೆಂದರೆ ಮಕ್ಕಳು ವಿದೇಶದಲ್ಲಿ ಓದುವಾಗ ಆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಹಾಗಾಗಿ ಅದು ಎಲ್ಲರಿಗೆ, ನನ್ನ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೆ ಗೊತ್ತಿದೆ. ಅಲ್ಲದೆ ನಾನು ಏನಾದರೂ ನನ್ನ ಪರ್ಸ್ನಲ್ ವಿಷಯಗಳಿದ್ದರೆ ನಾನು ಫಾದರ್ ಫ್ರಾಂಕ್ಲಿನ್ ಹತ್ರ ಬಿಟ್ಟು ಯಾರ ಹತ್ರನೂ ನಾನು ಹೀಗೆ ನನ್ನ ಪರ್ಸ್ನಲ್ ವಿಷಯಗಳು ನನ್ನ ಕುಟುಂಬದಲ್ಲಿ ಕೂಡ ನಾನು ಶೇರ್ ಮಾಡಲ್ಲ. ನಾನು ದೇವರ ಮುಂದೆ ಹೋಗಿ ಕೂತ್ಕೊಳ್ಳೋದು, ದೇವರ ಮುಂದೆ ಹೋಗಿ ಹೀಗೆ ತಲೆಗೆ ಬಟ್ಟೆ ಹಾಕ್ಕೊಂಡು ಕಣ್ಣೀರು ಹಾಕ್ತೀನಿ. ದೇವಾ, ನನಗೆ ಇದರಿಂದ ಆಗ್ತಾ ಇಲ್ಲ ಸ್ವಾಮಿ, ಆಗ್ತಾ ಇಲ್ಲ, ನೀನು ಇದರಿಂದ ಬಿಡಿಸು, ನೀನು ಪರಿಹರಿಸು, ನೀನು ಸೌಖ್ಯ ಕೊಡು, ನೀನು ಬಿಡುಗಡೆ ಕೊಡು, ನೀನು ಸಮಾಧಾನ ಕೊಡು, ನೀನು ನನ್ನ ದೇವರು, ನೀನು ನನ್ನ ಅಪ್ಪ, ನೀನು ನನ್ನ ಪಪ್ಪ, ನನಗೆ ಬಿಡುಗಡೆ ಮಾಡಲಿಕ್ಕೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ಸ್ವಾಮಿ ಅಂತ ಆ ಪರಮಪ್ರಸಾದ ನೋಡಿ ನಾನು ಹತ್ತು ಪ್ರೇಯರ್ ಮಾಡ್ತೀನಿ. ಖಂಡಿತವಾಗಿಯೂ ನನಗೆ ನನ್ನ ಜೀವನದಲ್ಲಿ ತುಂಬ ಅದ್ಭುತಗಳು ಸಂಭವಿಸಿದೆ. ತುಂಬ ಸಲ ಲಕ್ಷಗಟ್ಟಲೆ ಫೀಸ್ ಎರಡು ಮಕ್ಕಳಿಗೆ ಕಟ್ಟಕ್ಕೆ ಬಂದಾಗಲೂ ನಾನು ಪರಮಪ್ರಸಾದದ ಮುಂದೆ ಮೊಣಕಾಲೂರಿ ಕೈ ಮೇಲೆ ಹಾಕಿ ಸ್ತೋತ್ರ, ನೀನು ಕಟ್ಟಿದಕ್ಕಾಗಿ ಸ್ತೋತ್ರ ಸ್ವಾಮಿ, ನೀನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಯೇಸುವೆ, ಬಿಡುಗಡೆ ಮಾಡಿದಕ್ಕಾಗಿ ಸ್ತೋತ್ರ ಸ್ವಾಮಿ ಅಂತ ಎಷ್ಟೋ ಸಲ ಎಷ್ಟೋ ಸಲ ಆರಾಧನೆಯಲ್ಲಿ ಭಾಗವಹಿಸಿ ಬಂದ ಮೇಲೆ ಅನೇಕ ರೀತಿಯ ಅದ್ಭುತಗಳು, ಅತಿಶಯಗಳನ್ನು ಪ್ರಭು ಯೇಸು ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಮಕ್ಕಳ ಜೀವನದಲ್ಲಿ ಮಾಡಿದ್ದಾರೆ. ಪ್ರಿಯರೇ, ಆರಾಧನೆಗೆ ಮಿಗಿಲಾದಂತಹ ಒಂದು ಪ್ರಾರ್ಥನೆ ಇಲ್ಲ, ಬಲಿಪೂಜೆಗೆ ಮಿಗಿಲಾದಂತಹ ಒಂದು ಪ್ರಾರ್ಥನೆ ಇಲ್ಲ. ಯೇಸುವನ್ನು ಆರಾಧಿಸಿ ಬಲಿಪೂಜೆಯಲ್ಲಿ ಭಾಗವಹಿಸಿ. ಮೂರನೆಯದು ಪಾಪ ನಿವೇದನೆ ಮಾಡಿ, ಪಾಪ ನಿವೇದನೆ ಮಾಡಿ. ಪಾಪ ನಿವೇದನೆ ದೊಡ್ಡ ಒಂದು ಬಿಡುಗಡೆ ಇದು ಪ್ರಾರ್ಥನೆ. ಅದು ಪಾಪ ನಿವೇದನೆ ದೊಡ್ಡ ಒಂದು ಹೀಲಿಂಗ್, ಒಂದು ಬಿಡುಗಡೆ, ಒಂದು ಸೌಖ್ಯ, ಒಂದು ಸಮಾಧಾನ, ಕ್ಷಮಿಸ್ಲಿಕ್ಕೆ ಶಕ್ತಿ ಸಿಗ್ತದೆ. ಅಂದರೆ ನಮ್ಮಲ್ಲಿರುವ ಈ ಹೊಲಸೆಲ್ಲ ತೊಳೆದು ಹೋದಾಗ ನೋಡಿ, ಒಂದು ಹಿಂಗೆ ನೀರು ಕೊಚ್ಕೊಂಡು ಬರ್ತಾ ಉಂಟು, ಕೊಳಕು ನೀರು ಒಳ್ಳೆ ನೀರು ಎಲ್ಲ ಮಿಕ್ಸಪ್ ಆಗಿ ಮೆಸ್ಸಪ್ ಆಗಿ ಹಿಂಗೆ ಬರ್ತಾ ಉಂಟು. ಅದು ಒಂದು ಕಟ್ಟೆಯಲ್ಲಿ ಕಟ್ಕೊಂಡಿದೆ, ಆ ಕಟ್ಟೆ ತೆರೆದು ಬಿಟ್ವಿ, ಎಲ್ಲ ಸರಾಗವಾಗಿ ಕೊಚ್ಕೊಂಡು ಹೋಗ್ಬಿಡ್ತು. ಮತ್ತೆ ಒಳ್ಳೆಯ ನೀರು ಹೀಗೆ ಹರಿದು ಬರ್ತಾ ಇರ್ತದೆ, ಹರಿದು ಬರ್ತಾ ಇರ್ತದೆ. ಹಾಗೆ ಆಶೀರ್ವಾದ, ಅಭಿಷೇಕ ಎಲ್ಲ ಸಿಗಬೇಕಾದ್ರೆ ಒಂದು ಒಳ್ಳೆ ಪಾಪ ನಿವೇದನೆ ಮಾಡೋದು, ಒಂದು ಒಳ್ಳೆ ಪಾಪ ನಿವೇದನೆ ಮಾಡೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡೆ ಧ್ಯಾನಕೂಟಗಳಿದೆ. ಮೊದಲೆಲ್ಲ ನಾವೆಲ್ಲ ಧ್ಯಾನಕೂಟ ಆರಂಭವಾದ ಕಾಲದಲ್ಲಿ ಡಿವೈನ್ ಧ್ಯಾನ ಮಂದಿರ ಒಂದು ಧ್ಯಾನಕೂಟ ಇತ್ತು. ಮತ್ತು ವರ್ಷದಲ್ಲಿ ಒಂದು ಸಲ ಎರಡು ಸಲ ದೊಡ್ಡ ಮಟ್ಟದಲ್ಲಿ ಡಿವೈನ್ ಧ್ಯಾನ ಮಂದಿರದಿಂದಲೋ ಅಥವಾ ಬೇರೆ ಒಂದು ಟೀಮೋ ಯಾವುದಾದ್ರೂ ಬಂದು ಧ್ಯಾನಕೂಟ ನಡೆಸ್ತಾ ಇದ್ರು. ಈಗ ಹಾಗೆ ಅಲ್ಲ, ತುಂಬ ಧ್ಯಾನ ಮಂದಿರಗಳಿದೆ.
ಮೂಲೆ ಮೂಲೆಗಳಲ್ಲಿ ಧ್ಯಾನ ಮಂದಿರಗಳಿದೆ, ಎಲ್ಲ ಡಯಸಿಸ್ಗಳಲ್ಲೂ ಧ್ಯಾನ ಮಂದಿರಗಳಿದೆ, ಎಲ್ಲ ಪ್ಯಾರಿಷ್ಗಳಲ್ಲಿ ಪ್ರಾರ್ಥನಾ ತಂಡಗಳಿದೆ. ಧ್ಯಾನಕೂಟ ನಡೆಸ್ತಾನೇ ಇರ್ತಾರೆ, ವಾರ ವಾರ ನಡೆಸ್ತಾ ಇರ್ತಾರೆ. ಕೆಲವೊಮ್ಮೆ ಕೆಲವು ಪ್ಯಾರಿಷ್ಗಳಲ್ಲಿ, ಧರ್ಮ ಕೇಂದ್ರಗಳಲ್ಲಿ ಪ್ರತಿದಿನ ಪ್ರಾರ್ಥನೆ ನಡೀತಾ ಇರ್ತದೆ. ಆಗ ನಾವು ಸಮಯ ಸಿಕ್ಕಿದ್ರೆ ಖಂಡಿತವಾಗಿ ನಾವು ಹೋಗಬೇಕು. ಏಕೆಂದರೆ ನಾನೀಗ ಒಂದು ಪ್ರೀಚರಾಗಿ, ಪ್ರಬೋಧಕಿಯಾಗಿ ನಾನು ನೋಡ್ತೀನಿ, ಧ್ಯಾನಕೂಟಗಳಿಗೆ ಒಂದು ಜನಾಂಗ, ಒಂದಿಷ್ಟು ಜನಾಂಗ ಅಂತಿದ್ದಾರೆ, ಧ್ಯಾನಕ್ಕಾಗಿ ಬರುವ ಒಂದು ಜನಾಂಗ. ಈಗ ಒಂದು ಧರ್ಮ ಕೇಂದ್ರದಲ್ಲಿ 1000 ಕುಟುಂಬಗಳಿದ್ರೆ ಒಂದು 500 ಕುಟುಂಬ, ಒಂದು 450-500 ಕುಟುಂಬ ಮಾತ್ರನೇ ಧ್ಯಾನಕ್ಕೆ ಬರೋದು, ಉಳಿದಿದ್ದು ಬರಲ್ಲ. ಕಷ್ಟಗಳು ಬಂದಾಗ ಮಾತ್ರ ಎಲ್ಲರೂ ಓಡ್ಕೊಂಬರೋದು. ಓಕೆ, ನಮಗೆ ಕಷ್ಟ ಇರಲಿ, ನಷ್ಟ ಇರಲಿ, ನೋವಿರಲಿ, ನಲಿವಿರಲಿ, ಏನೇ ಇರಲಿ ಪ್ರಿಯರೇ, ವರ್ಷದಲ್ಲಿ ಒಮ್ಮೆ ಆದರೂ, 2 ಸಲ ಆದರೂ, 3 ಸಲ ಆದರೂ ಧ್ಯಾನಕೂಟದಲ್ಲಿ ಭಾಗವಹಿಸುವಾಗ ದೇವರ ವಾಕ್ಯ ನಮ್ಮನ್ನು ಪರಿವರ್ತಿಸ್ತದೆ, ಬದಲಾವಣೆ ಕೊಡುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಧರ್ಮ ಕೇಂದ್ರಗಳಲ್ಲಿ ಅಥವಾ ಪಕ್ಕದ ಎಲ್ಲಿಯಾದರೂ ಧ್ಯಾನ ಮಂದಿರಗಳಲ್ಲಿ ಧ್ಯಾನಕೂಟಗಳಿದ್ದರೆ ಖಂಡಿತವಾಗಿ ಹೋಗುವ. ಅಲ್ಲಿ ಯಾರು ಪ್ರಬೋಧಕರು ಪ್ರಬೋಧಿಸ್ತಾರೆ ಅಂತ ನೋಡೋದು ಬೇಡ. ಈಗ ನಾವು ಒಂದು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಓಕೆ, ಆ ಡಾಕ್ಟ್ರಿಗೆ ಅನೇಕ ಕಾಯಿಲೆಗಳಿರ್ಬೋದು. ನನಗೀಗ BP sugar ಇದೆ ಅಂತೇಳಿ ನಾನು ಆ ಡಾಕ್ಟ್ರ್ ಹತ್ರ ಹೋದಾಗ, ಡಾಕ್ಟರ್ ಡಾಕ್ಟರ್ ನನಗೆ BP sugar ಇದೆ, ನಿಮಗೆ ಯಾವ ರೋಗ ಇದೆ, ನೀವು ಆ ರೋಗ ಇಟ್ಟುಕೊಂಡು ನನಗೆ ಟ್ರೀಟ್ ಮಾಡ್ಬೋದಾ ಅಂತ ಕೇಳ್ತೀವ ನಾವು? ಇಲ್ಲ ಅಲ್ವಾ? ಯೇಸು ಹೇಳಿದ್ರು ಒಳ್ಳೆಯದನ್ನು ತೆಕ್ಕೊಳ್ಳಿ, ಸದ್ದುಕಾಯರು ಫರಿಸಾಯರು ಬೋಧಿಸೋದನ್ನ ನೀವು ತೆಕ್ಕೊಳ್ಳಿ, ಒಳ್ಳೆಯದನ್ನು ತೆಕ್ಕೊಳ್ಳಿ, ಕೆಟ್ಟದನ್ನ ಬಿಟ್ಟು ಬಿಡಿ. ಯಾವ ಪ್ರಬೋಧಕಿ ಇರಲಿ, ಯಾವ ಪ್ರಬೋಧಕ ಇರಲಿ, ಯಾರೇ ಪ್ರೀಚ್ ಮಾಡಲಿ, ಯಾರೇ ಪ್ರಬೋಧನೆ ಕೊಡಲಿ, ಅಲ್ಲಿ ಹೋಗಿ ಕೂರಿ. ನಿಮಗೆ ಯಾವುದು ಒಳ್ಳೇದು ಬೇಕು, ಅವರು ಸಾರೋದು ಯೇಸುವಿನ ಬಗ್ಗೆ ತಾನೆ, ಅವರು ಸಾರೋದು ದೇವರ ವಾಕ್ಯ ತಾನೇ. ಹೋಗಿ ಕೂತ್ಕೊಳ್ಳಿ, ಹೋಗಿ ಕೂತ್ಕೊಳ್ಳಿ, ಹೋಗಿ ಕೂತ್ಕೊಂಡು ದೇವರ ವಾಕ್ಯ ಆಲಿಸಿ. ನಿಮಗೆ ಏನಾದರೂ ಇಷ್ಟ ಇಲ್ಲದೆ ಇರೋದು ಅವ್ರು ಹೇಳಿದರೆ ಅದನ್ನ ಅಲ್ಲೇ ಬಿಟ್ಟು ಬಿಡಿ. ಅದನ್ನು ಹೋಗಿ ಅವರು ಅಯ್ಯೋ ಅವ್ರು ಹಿಂಗೆ ಬೋಧನೆ ಮಾಡಿದ್ರು, ಅವ್ರು ಹಂಗೆ ಬೋಧನೆ ಮಾಡಿದ್ರು, ಅದಕ್ಕೆ ನಾನು ಹೋಗಲಿಲ್ಲ, ಅವ್ರನ್ನ ನನಗೆ ಇಷ್ಟ ಇಲ್ಲ, ಬೇಡ, ಪರದೂಷಣೆ ಬೇಡ ನಮಗೆ. ಅದನ್ನು ನಾವು ಬಿಟ್ಟಾಗ, ನಾವು ಈ ಧ್ಯಾನಕೂಟದಲ್ಲಿ ಭಾಗವಹಿಸಿ ಯೇಸುವಿನ ಆ ವಾಕ್ಯವನ್ನು ನಾವು ತಕೊಂಡಾಗ ಪ್ರಿಯರೇ, ನಾವು ಸ್ವೀಕರಿಸಿದಾಗ ನಮ್ಮ ಆತ್ಮ ಮನಸ್ಸು ಶರೀರದಲ್ಲಿ ಬದಲಾವಣೆಗಳಾಗುತ್ತೆ, ಅದ್ಭುತಗಳಾಗುತ್ತೆ. ಅದೆಲ್ಲದಕ್ಕಿಂತ ಮಿಗಿಲಾಗಿ ನಮಗೆ ನಿತ್ಯ ಜೀವಕ್ಕೆ ಮಾರ್ಗಗಳು ತೆರೆಯಲ್ಪಡುತ್ತೆ, ನಿತ್ಯ ಜೀವಕ್ಕೆ ಮಾರ್ಗಗಳು ತೆರೆಯಲ್ಪಡುತ್ತೆ. Praise the Lord, praise the Lord, hallelujah, hallelujah, hallelujah. ಮಾರ್ಗಗಳು ಅಂತ ಹೇಳಿದಕ್ಕೆ ಎಷ್ಟು ಮಾರ್ಗ ಇದೆ ನಿತ್ಯ ಜೀವಕ್ಕೆ ಅಂತ ಹೇಳೋದು ಬೇಡ, ಒಂದೇ ಮಾರ್ಗ, ಒಂದೇ ಮಾರ್ಗ ಯೇಸು. ನನ್ನ ಮುಖಾಂತರ ಅಲ್ಲದೆ ನಿಮಗೆ ಪಿತನಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೇಸು ಹೇಳಿದ್ದಾರೆ. ಪಿತನನ್ನು ನೋಡುವವರು ನನ್ನನ್ನು ನೋಡುವವರು ಪಿತನನ್ನು ಕಂಡಂತೆ. ಆಗ ಯೇಸುವಿನ ಮುಖಾಂತರ, ಯೇಸುವಿನ ವಾಕ್ಯದ ಮುಖಾಂತರ ನಾವು ಆ ವಾಕ್ಯವನ್ನು ಆಲಿಸಿ, ಆಲಿಸಿದ ವಾಕ್ಯವನ್ನು ನಾವು ಪಾಲಿಸಲಿಕ್ಕೆ ಪ್ರಯತ್ನ ಪಟ್ಟಾಗ ಪ್ರಿಯರೇ, ನಮಗೆ ನಿತ್ಯ ಜೀವದ ಮಾರ್ಗ ತೆರೆಯಲ್ಪಡುತ್ತೆ. ಹೀಗೆ ಬ್ಲಾಕ್ಸ್ಗಳು ಒಡೆಯಲ್ಪಡುತ್ತೆ, ಒಡೆಯಲ್ಪಡುತ್ತೆ, ನಮಗೆ ಮಾರ್ಗ ಸರಾಗವಾಗುತ್ತೆ. Praise the Lord, praise the Lord, hallelujah, hallelujah, hallelujah.
ನಾನು ಬ್ರದರ್ TK ಜಾರ್ಜಿಂದ ಅಂಥದ್ದು ನಾನು ತುಂಬ ಕಲ್ತಿದ್ದೀನಿ. ಅವರು ಯಾವಾಗಲೂ ಹೇಳೋರು, ಏನು ಬೇಕೇ ಈ ಲೋಕದಲ್ಲಿ ನಮಗೆ ತಿನ್ನಲಿಕ್ಕೆ ಏನು ಬೇಕು, ಕುಡಿಲಿಕ್ಕೆ ಏನು ಬೇಕು, ಅದು ಪರಲೋಕದ ತಂದೆ ನಮಗೆ ಕೊಟ್ಟೇ ಕೊಡ್ತಾರೆ. ಉಳಿದಿದ್ದು ಏನು ಬೇಕು? ಯೇಸುವಿಗಾಗಿ ಬದುಕೋದು. ಅವ್ರು ಹೇಳ್ತಾ ಇದ್ರು, ನಾನು ಏನು ಬೇಕಾದರೂ ಬಿಟ್ಟು ಬದುಕ್ತೀನಿ, ಯೇಸು ಇಲ್ಲದೆ ನನ್ನಿಂದ ಬದುಕಕ್ಕಾಗಲ್ಲ. ಪ್ರಿಯರೇ, ಅವರು ಇನ್ನೇನು ಅಡ್ಮಿಟ್ ಆಗಲಿಕ್ಕೆ ಈ ತಿಂಗಳು 30 ಬಂದರೆ ಅವರು ಅಡ್ಮಿಟ್ ಆಗಿ ಒಂದು ವರ್ಷ ಆಯಿತು. ಅದಕ್ಕಿಂತ ಮೊದಲು ಒಂದು 6 ತಿಂಗಳಿಂದ ಒಂದು ವರ್ಷ ಅಂತಲೇ ಹೇಳ್ಬೋದು, ಅವರಿಗೆ ರಾತ್ರಿ ಸರಿ ನಿದ್ದೆ ಬರ್ತಾ ಇರಲಿಲ್ಲ. ಆಗ ನಾನು ಕೇಳಿಸ್ಕೊಳ್ತಿದ್ದೆ ನನ್ನ ರೂಮಿಂದ, ಅವರ ರೂಮಲ್ಲಿ ಜೋರಾಗಿ ದೇವರ ಹಾಡುಗಳು ಎಡಿಟ್ ಮಾಡೋದು ಕೇಳ್ತಾ ಇರ್ತದೆ ಇಡೀ ರಾತ್ರಿ. ಇಲ್ಲ ಅವರು ಪ್ರಬೋಧನೆ ಕೊಟ್ಟಿರ್ತಾರಲ್ಲ ರಾತ್ರಿ, ಅದನ್ನು ಹಗಲು ರಾತ್ರಿ ಅದನ್ನು ಎಡಿಟ್ ಮಾಡ್ತಾ ಕೂರೋದು. ಅದು ಮೆಲ್ಲೆ ಅಲ್ಲ, ಜೋರಾಗಿ ಮೊಬೈಲಲ್ಲಿ ಹಾಕಿ ಎಡಿಟ್ ಮಾಡ್ತಾ ಕೂರ್ತಾರೆ ಹಾಡು ಅಥವಾ ಪ್ರಬೋಧನೆ. ನಾನು ಬೆಳಿಗ್ಗೆ ಎದ್ದು ಹೇಳೋದು, ಚೇಟ ನಾವಂತೂ ದೇವರಲ್ಲಿದ್ದೀವಿ ಅಣ್ಣ, ನಾವು ದೇವರಲ್ಲಿದ್ದೀವಿ, ನಮಗೆ ಅರ್ಥ ಆಗುತ್ತೆ. ಈ ಲೇಔಟಲ್ಲಿ ಇರುವವರೆಲ್ಲ ಅಕ್ರೈಸ್ತರು, ಅವರು ನಮ್ಮನ್ನು ಯಾವ ಜಗಳಕ್ಕೆ ಬರ್ತಾರೆ ನಮ್ಮ ಹತ್ರ ಅಂತ ಗೊತ್ತಿಲ್ಲ. ಅವ್ರು ಹೇಳೋದು ಯಾಕೆ ಜಗಳಕ್ಕೆ ಬರ್ತಾರೆ, ಏನೂ ಆಗಲ್ಲ, ಅವರಿಗೂ ಹೋಗಿ ದೇವರ ವಾಕ್ಯ ತಲುಪುತ್ತೆ, ದೇವರ ವಾಕ್ಯ ಅವರು ಕೂಡ ಆಲಿಸ್ಲಿ, ಅವರಿಗೂ ನಿತ್ಯ ಜೀವ ಸಿಕ್ಲಿ. ಅವರ ಅಂಥ ಒಂದು ಆ ಮನಸ್ಸಿಗೆ ಏನೋ ಪ್ರಿಯರೇ, ನಾನು ಆ ಲೇಔಟಿಗೆ, ನಾವು ನಮ್ಮ ಕುಟುಂಬ ಆ ಲೇಔಟಿಗೆ ಹೋಗಿ 5 ವರ್ಷ ಆಯಿತು. ನನಗೆ ಇನ್ನೂ ಯಾರನ್ನೂ ಪರಿಚಯ ಇಲ್ಲ. ಅಂದರೆ ನಾನು ಯಾರ ಹತ್ರ ಹೋಗಿ ಮೇಲೆ ಬಿದ್ದು ಹೋಗಿ ಮಾತಾಡಲ್ಲ. ಈಗ ಯಾರಾದರೂ ಹಾಯ್ ಹೇಳಿದ್ರೆ ಹಾಯ್, ಹಲೋ ಹೇಳಿದ್ರೆ ಹಲೋ ಅಷ್ಟೇ. ಆದರೆ ಬ್ರದರ್ TK George admit ಆದಾಗ ನಾನು ಏನಾದರೂ ಕಾರ್ಯಕ್ಕೆ ಅಂತ ಹೇಳಿ ಬಂದಿರ್ತೀನಲ್ಲ ಮನೆಗೆ, ನಾನೊಂದು 2 ಸಲ ಬಂದಿದ್ದೆ. 2 ಸಲವೂ ಕೂಡ ಆ ಲೇಔಟಿನ ಒಂದು ಮುಕ್ಕಾಲು ಜನ ಮನೆಯಲ್ಲಿದ್ದವರು, ಕೆಲಸ ಮಾಡ್ತಾ ಇದ್ದವರು ಎಲ್ಲ ನಾನು ಬಂದಿದ್ದೀನಿ ಅಂತ ಗೊತ್ತಾದ ತಕ್ಷಣ, ನನ್ನ ಹೊರಗಡೆ ನೋಡಿದ ತಕ್ಷಣ ಎಲ್ಲರೂ ಬಂದು ವಿಚಾರಿಸ್ತಾ ಇದ್ರು ಅವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ. ಅವರು ಹೇಳ್ತಾ ಇದ್ರು, ಅವರು ರಾತ್ರಿ ಎಲ್ಲ ಹಾಡಾಕ್ತಾ ಇದ್ರಲ್ಲ, ಎಂಥ ಲಿರಿಕ್ಸ್ ಅಲ್ಲ, ಅಂಥ ಲಿರಿಕ್ಸ್ ಎಲ್ಲ ನಾವು ಲೈಫಲ್ಲಿ ಕೇಳೇ ಇಲ್ಲ. ನಾವು ಎಂತೆಂಥದೋ ಹಾಡುಗಳನ್ನು ಕೇಳಿದ್ದೀವಿ, ಆದರೆ ಇಂಥ ಹಾಡುಗಳನ್ನು ನಾವು ಕೇಳೇ ಇಲ್ಲ. ನಾನು ಕೇಳ್ತಾ ಇದ್ದೆ, ನೀವು ಅದೆಲ್ಲ ಕೇಳಿಸ್ತಾ ಇದ್ರ ಅಲ್ಲ, ನಿದ್ದೆ ಇತ್ತು, ಆದ್ರೂ ಎಲ್ಲೋ ಒಂದು ದೂರದಲ್ಲಿ ಹಾಡು ಕೇಳುವಾಗೆ, ಪ್ರಬೋಧನೆ ಕೇಳುವಾಗೆ ನಮಗೆ ಅನ್ನಿಸ್ತಾ ಇತ್ತು. ಅಂಥ ಮಾತುಗಳು, ಅಂಥ ಹಾಡುಗಳೆಲ್ಲ ನಾವು ಕೇಳೇ ಇಲ್ಲ. ನೋಡಿ, ಬ್ರದರ್ ಹೇಳ್ತಾ ಇದ್ರು, ಹೋಗ್ಲಿ ನಿದ್ರೆಯಲ್ಲಿ ಸಹ ಜನರ ಕಿವಿಗೆ, ಅವರ ಮನಸ್ಸಿಗೆ ಹಾಡುಗಳು, ದೇವರ ವಾಕ್ಯ ಹೋಗ್ಲಿ, ಅವರಿಗೂ ನಿತ್ಯ ಜೀವ ಸಿಕ್ಲಿ, ಅದು ಅವತ್ತು ಹೇಳಿದ್ರು. ಮತ್ತೆ ಬ್ರದರ್ ತೀರಿ ಹೋದಾಗ ನಾನೇನು ನಮ್ಮ ಲೇಔಟಲ್ಲಿ ಒಂದು ಗ್ರೂಪ್ ಇದೆ, ರೆಸಿಡೆನ್ಷಿಯಲ್ ಗ್ರೂಪ್ ಅಂತ, ಆ ಗ್ರೂಪಲ್ಲಿ ನಾನೇನು ಹಾಕ್ಲಿಲ್ಲ, ಬ್ರದರ್ ತೀರಿ ಹೋದ್ರು ಅಂತ ನಾನು ಹಾಕ್ಲಿಲ್ಲ. ಯಾರ್ದೋ ಮುಖಾಂತರ ಆ ಗ್ರೂಪಿಗೆ, ಅಲ್ಲಿ ಆ ಲೇಔಟಿಗೆ ಜನರಿಗೆ ಗೊತ್ತಾಯ್ತು. ಒಂದು 4-5 ಕ್ರೈಸ್ತ ಕುಟುಂಬಗಳಿದೆ, ಅವರ ಮುಖಾಂತರ ಗೊತ್ತಿರ್ಬೋದು ಮೇ ಬಿ. ನಾವು ಬ್ರದರ್ನ ಅವರ ಶರೀರವನ್ನು, ಪಾರ್ಥಿವ ಶರೀರವನ್ನು ಭದ್ರಾವತಿಗೆ ಕಳಿಸಿ ನಾವು ನಮ್ಮ ಕುಟುಂಬ ನಮ್ಮ ಮನೆಗೆ ಬಂದಾಗ ಮಧ್ಯರಾತ್ರಿಯಲ್ಲಿ ನಾವು ಬಂದು ಲೇಔಟಲ್ಲಿ ಬಂದು ನಮ್ಮ ಗೇಟ್ ತೆಗೆದು ಒಳಗೆ ಹೋಗುವಾಗ ಅನೇಕರು ಬಂದರು ನಮ್ಮ ಹತ್ರ.
ಅಂಕಲ್ ತೀರೋದ್ರ, ಅಂಕಲ್ ದೇವರ ಹತ್ರ ಹೋದ್ರ ಅಂತ ಕೇಳಿ ಕೆಲವರೆಲ್ಲ ಕಣ್ಣಲ್ಲಿ ನೀರಾಗ್ತಾ ಇದ್ರು. ಅದಾದ ಮೇಲೆ 17ಗೆ ಅವರಿಗೆ ಅವರ ಇದಾಯಿತು, ಫ್ಯೂನ್ರಲ್ ಆಯಿತು. ಫ್ಯೂನ್ರಲ್ ಆಗಿ ನಾನು, ನನ್ನ ಹಸ್ಬೆಂಡ್, ಮಕ್ಕಳು, ನನ್ನ ಕುಟುಂಬ ನಮ್ಮ ಮನೆಗೆ ಬಂದಾಗ ಅನೇಕರು ಆ ಲೇಔಟಿಂದ ಬಂದು ಮಾತಾಡಿಸಿದ್ರು. ಈಗಲೂ ಹೇಳ್ತಾರೆ, ಆ ಅಂಕಲ್ ಇರುವಾಗ ನಮ್ಮನ್ನ ಹಾಯ್ ಹಲೋ ಅಂತ ಅವರೇ ಕರೆದು ಮಾತಾಡಿಸ್ತಾ ಇದ್ರು. ನೋಡಿ, ಪ್ರೀತಿ ಅಂತ ಹೇಳೋದು ಬೈಬಲ್ ಹಿಡ್ಕೊಂಡು ನೀನು ಯೇಸುವನ್ನು ನಂಬು, ಯೇಸುವನ್ನು ನಂಬು, ಯೇಸುವನ್ನು ನಂಬು ಅಂತ ಹೇಳೋದು ಬೇಡ ಪ್ರಿಯರೇ. ನಮ್ಮ ಮಾತು, ನಡೆ, ನುಡಿ, ಪ್ರವೃತ್ತಿಯಿಂದ ನಾವು ಕ್ರೈಸ್ತನಾಗಿ ಕ್ರೈಸ್ತಳಾಗಿ ನಾವು ಬದುಕುವಾಗ ನಮಗೆ ನಿತ್ಯ ಜೀವಕ್ಕೆ ಬೇಕಾದ ಮಾರ್ಗಗಳು ತೆರೆಯಲ್ಪಡ್ತಾ ಹೋಗ್ತದೆ. ಮದರ್ ತೆರೇಸಾ ಎಲ್ಲಿ ಹೋಗಿ ಬೈಬಲ್ ಹಿಡ್ಕೊಂಡು ಹೋಗಿ ಯೇಸುವನ್ನು ನಂಬಿ, ಯೇಸುವನ್ನು ನಂಬಿ, ಯೇಸುವನ್ನು ನಂಬಿ ಅಂತ ಖಂಡಿತ ಹೇಳಲಿಲ್ಲ. ಅವರ ನಡೆ, ನುಡಿ, ಪ್ರವೃತ್ತಿಯಿಂದ, ಅವರು ಕುಷ್ಠರೋಗಿಗಳಿಗೆ ಮಾಡಿದ ಸೇವೆಯಿಂದ, ಆ ರೋಗಿಗಳಿಗೆ ಅವರು ತೋರಿಸಿದ ಪ್ರೀತಿಯಿಂದ ಅವರು ಅನೇಕರನ್ನು ಯೇಸುವಿನೆಡೆಗೆ ಸೆಳೆದ್ರು, ಯೇಸುವಿನೆಡೆಗೆ ಸೆಳೆದ್ರು. ಇವತ್ತು ನಾನು ನೀನು ಕೂಡ ಆ ಒಂದು ಮಾರ್ಗವನ್ನು ಅನುಸರಿಸಬೇಕು. ಮದರ್ ತೆರೇಸಾ ಯಾರ ಹತ್ರ ಬೆಳಿಗ್ಗೆ ಕೆಲಸ ಮಾಡುವ ಮೊದಲು, ಸೇವೆ ಮಾಡುವ ಮೊದಲು 4 ಗಂಟೆಗಳ ಕಾಲ ಪರಮಪ್ರಸಾದದ ಮುಂದೆ ಕೂತ್ಕೊಳ್ತಾ ಇದ್ರಂತೆ. ಅವ್ರು ಹೇಳ್ತಾ ಇದ್ರಂತೆ, ಅದು ನನ್ನ ಶಕ್ತಿ, ಅದು ಶಕ್ತಿ ಕೇಂದ್ರ, ಪರಮಪ್ರಸಾದ ಶಕ್ತಿ ಕೇಂದ್ರ, ಯೇಸು ನನ್ನ ಶಕ್ತಿ ಕೇಂದ್ರ. ಅದರ ಮುಂದೆ ನಾನು ಕೂತಾಗ ನನ್ನ ಈ ರೋಗಿಗಳಾದ ಮಕ್ಕಳಿಗೆ, ನನ್ನ ಆಶ್ರಮದಲ್ಲಿರುವ ಮಕ್ಕಳಿಗೆ ಏನು ಆಹಾರ ಬೇಕು, ಏನು ಔಷಧಿ ಬೇಕು, ಅವರಿಗೆ ಏನು ಬೇಕು ನನ್ನ ಯೇಸುವಿಗೆ ಗೊತ್ತು. ಆ ಯೇಸು ಅಲ್ಲಿಂದ ನನಗೆ ಇಲ್ಲಿಗೆ ಪೂರೈಸ್ತಾರೆ. ನಾನು ಅವರ ಮುಂದೆ 4 ಗಂಟೆಗಳ ಕಾಲ ನಾನು ಕೂತ್ಕೊಳ್ಳುವಾಗ ಅಲ್ಲಿಂದ ಆ ಶಕ್ತಿ ನನ್ನ ಮಕ್ಕಳಿಗೆ ಏನು ಬೇಕು ಅದು ಹರಿದು ಬರ್ತಾ ಇರ್ತದೆ. ಅದು ಸೌಖ್ಯ ಇರ್ಬೋದು, ಬಿಡುಗಡೆ ಇರ್ಬೋದು, ಲೌಕಿಕವಾದ ಆಹಾರ ಇರ್ಬೋದು, ನೀರು ಇರ್ಬೋದು, ಔಷಧಿ ಇರ್ಬೋದು, ಎಲ್ಲವೂ ಅಲ್ಲಿಂದ ನನಗೆ ಒದಗಿಸಲ್ಪಡುತ್ತೆ. ಯಾವ ಕರಗಳು ನನ್ನ ಆಶ್ರಮಕ್ಕಾಗಿ ಸಹಾಯ ಮಾಡ್ತಾರೋ, ಯಾವ ಕರಗಳು ನನ್ನ ಆಶ್ರಮಕ್ಕಾಗಿ ಸೇವೆ ಮಾಡಲು ಕೈ ಚಾಚುತ್ತಾರೋ, ಅದೆಲ್ಲ ಆ ಕರಗಳು ಆಶೀರ್ವದಿಸಲ್ಪಟ್ಟಿದ್ದು, ಕೊಡ್ಲಿಕ್ಕೆ ಅಂತ ಹೇಳುವ ಮನಸ್ಸು ಕೊಟ್ಟಿದ್ದು ಯೇಸು ಅವರ ಹೃದಯದಲ್ಲಿ ಪ್ರೀತಿಯ ಬೀಜವನ್ನು ಬಿತ್ತಿದ್ರು, ಪ್ರೀತಿಯ ಬೀಜವನ್ನು ಬಿತ್ತಿದ್ರು. ಪ್ರಿಯ ಮಕ್ಕಳೇ, ಸಹೋದರ ಸಹೋದರಿಯರೇ, ನಾವು ಯೇಸುವೆಂಬ ಪ್ರೀತಿಯ ಬೀಜವನ್ನು ಈ ಲೋಕದಲ್ಲಿ ನಮ್ಮ ನಡೆ ನುಡಿ ಪ್ರವೃತ್ತಿಯ ಮೂಲಕ ಬಿತ್ತುವಾಗ ಯೇಸು ಎಂಬ ಹೆಮ್ಮರ, ಯೇಸು ಎಂಬ ಆ ದಿವ್ಯ ಶಕ್ತಿ ಇಡೀ ಪ್ರಪಂಚವನ್ನು ಹಬ್ಬಿ ಹರಡಲಿಕ್ಕೆ ಶುರು ಮಾಡುತ್ತೆ, ಇಡೀ ಪ್ರಪಂಚವನ್ನು ಹಬ್ಬಿ ಹರಡಲಿಕ್ಕೆ ಶುರು ಮಾಡುತ್ತೆ. ಏಕೆಂತ ಹೇಳಿದರೆ ಯೇಸು ಪ್ರೀತಿ, ಯೇಸುವೇ ಪ್ರೀತಿ, ಯೇಸುವೇ ಪ್ರೀತಿ. ಆ ಪ್ರೀತಿಗೆ ಮಿಗಿಲಾದುದು ಈ ಲೋಕದಲ್ಲಿ ಯಾವುದೂ ಇಲ್ಲ. ಆ ಯೇಸುವನ್ನು, ಆ ಪ್ರೀತಿಯನ್ನು ನಾವು ಅನುಭವಿಸಬೇಕಾದ್ರೆ ನಾವು ಮಾಡಬೇಕಾಗಿದ್ದು ಒಂದೇ, ಬಲಿಪೂಜೆಯಲ್ಲಿ ಭಾಗವಹಿಸೋದು, ಪರಮಪ್ರಸಾದದಲ್ಲಿ ಆರಾಧನೆ ಮಾಡೋದು, ಪರಮಪ್ರಸಾದದ ಮುಂದೆ ಕೂತ್ಕೊಳ್ಳೋದು, ಯೇಸುವಲ್ಲಿ ನಾವು ಆ ದಿವ್ಯ ಶಕ್ತಿಯನ್ನು ನೋಡ್ತಾ ಕರ್ತನೆಡೆಗೆ ತಿರುಗಿದ ಮುಖ ಅರಳುವುದು, ಲಜ್ಜೆಯಿಂದ ಎಂದಿಗೂ ಕುಂದಿ ಹೋಗುವುದಿಲ್ಲ. ನಾವು ಆ ಕುಂದಿ ಹೋಗದ, ಬಾಡಿ ಹೋಗದ ಆ ದಿವ್ಯ ಮುಖವನ್ನು ನಾವು ದರ್ಶಿಸುವಾಗ ನಮ್ಮ ಮುಖವು ಕೂಡ ತೇಜಸ್ಸಿನಿಂದ ತುಂಬಿ ತುಳುಕ್ತಾ ಇರ್ತದೆ. ಮೂರನೆಯದು ಪಾಪ ನಿವೇದನೆ ಮಾಡುವುದು. ನಾಲ್ಕನೆಯದು ಮಾತೆ ಮರಿಯಮ್ಮರವ್ರನ್ನ ಗೌರವಿಸಿ ಜಪಸರ ಮಾಡುವುದು. ಐದನೆಯದು ಒಳ್ಳೆಯ ಕಾರ್ಯಗಳನ್ನು ಮಾಡುವುದು, ಸೇವೆ ಮಾಡುವುದು. ಆರನೆಯದು ಎಲ್ಲರನ್ನು ಕ್ಷಮಿಸೋದು, ಪ್ರೀತಿಸೋದು, ಎಲ್ಲರೊಂದಿಗೆ ಕಲೆತು ಬೆರೆತು ಪರಿಶುದ್ಧ ಮಕ್ಕಳಾಗಿ ಜೀವಿಸೋದು. ಇದೆಲ್ಲ ಮಾಡುವಾಗ ಕ್ರೈಸ್ತಿಯ ಬಾಳು ಸಂಪೂರ್ಣಗೊಂಡು ಯೇಸು ತತ್ವದಲ್ಲಿ ನಾವು ಒಂದಾಗಿ ಒಂದು ದಿನ ಯೇಸುವಿನ ಮಡಿಲಲ್ಲಿ ಕೂರುವ ಸೌಭಾಗ್ಯ ನನಗೂ ನಿನಗೂ ಖಂಡಿತವಾಗಿಯೂ ಸಿಗ್ತದೆ. ಆ ಒಂದು ವರಪ್ರಸಾದಕ್ಕಾಗಿ ನಾವೆಲ್ಲರೂ ಪ್ರಾರ್ಥಿಸುವ. ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈಯಿಟ್ಟು ಯೇಸುವೆ ಸ್ತೋತ್ರ, ಸ್ತೋತ್ರ ಕರ್ತನೆ, ವಂದನೆ ಯೇಸುವೆ, ಆರಾಧನೆ ಸ್ವಾಮಿ, ಮಹಿಮೆ ಸ್ವಾಮಿ. ಯೇಸುವೆ, ನಿಮಗೆ ಅಸಾಧ್ಯವೆಂಬುದು ಈ ಲೋಕದಲ್ಲಿ ಯಾವುದೂ ಇಲ್ಲಪ್ಪ. ನಿಮ್ಮ ಕರುಣೆಗೆ ನಮ್ಮನ್ನೇ ಬಿಟ್ಟು ಕೊಡ್ತಾ ಇದ್ದೇವೆ ಸ್ವಾಮಿ. ಹೌದು ಯೇಸುವೆ, ಒಳ್ಳೆಯ ಮಗನಾಗಿ ಮಗಳಾಗಿ ಜೀವಿಸಬೇಕು ಅಂತ ಆಸೆ ಇದೆ, ಆದರೆ ಸಾಧ್ಯವಾಗ್ತಾ ಇಲ್ಲ. ಡೈಲಿ ಬಲಿಪೂಜೆಯಲ್ಲಿ ಭಾಗವಹಿಸಬೇಕು ಅಂತ ಆಸೆ ಇದೆ, ತವಕ ಇದೆ, ಆದರೆ ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ಆ ಕಾರಣಗಳನ್ನು ಕ್ರಮೀಕರಿಸಿ ದಿವ್ಯ ಬಲಿಪೂಜೆಯಲ್ಲಿ ಪ್ರತಿದಿನ ಭಾಗವಹಿಸಿ ನಿಮ್ಮ ಶರೀರ ರಕ್ತವನ್ನು ಭುಜಿಸಲು ಯೇಸುವೆ ಕರುಣೆ ತೋರಿದಕ್ಕಾಗಿ ಸ್ತೋತ್ರ. ಪರಮಪ್ರಸಾದದಲ್ಲಿ ನೀವು ಆಸೀನರಾಗಿದ್ದೀರೆಂಬ ವಿಶ್ವಾಸ ನಮಗಿದೆ ಸ್ವಾಮಿ. ಆ ವಿಶ್ವಾಸ ನನ್ನ ಹೃದಯದ ಮೂಲೆ ಮೂಲೆ ಕೋಣೆ ಕೋಣೆಯಲ್ಲಿ ಪಸರಿಸಿ ಯೇಸುವೆ, ದಿನಾ ನಾನು ಒಂದು 10 ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆ, 1 ಗಂಟೆ ಆದರೂ ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮ ಪಾದದಲ್ಲಿ ಕುಳಿತು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆಪಡಿಸಲು ಕೃಪೆ ತೋರುವುದಕ್ಕಾಗಿ ಸ್ತೋತ್ರ. ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿ ಯೇಸುವೆ ಕ್ರೈಸ್ತಿಯ ಬಹಳ ಜೀವನ ನಡೆಸಲು ಕರುಣೆ ತೋರುವುದಕ್ಕಾಗಿ ಸ್ತೋತ್ರ. ಯೇಸುವೆ, ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆಯಾಗಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಯೇಸುವೆ, ನಿಮ್ಮ ಕರುಣೆಯಿಂದ ಅನೇಕ ಒಳ್ಳೆ ಕಾರ್ಯಗಳನ್ನು ಮಾಡಿ ಒಳ್ಳೆಯ ಮಕ್ಕಳಾಗಿ ಜೀವಿಸುವ ಕೃಪೆ ನಮಗೆ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಮಾತೆ ಮರಿಯಮ್ಮರನ್ನು ಗೌರವಿಸಿ ಯೇಸುವೆ ಜಪಸರ ಮಾಡಿ ಜಪಸರದ ಪ್ರಾರ್ಥನೆಯ ಮೂಲಕ ಯೇಸುವೆ ಅನೇಕರಿಗೆ ಮಧ್ಯಸ್ಥ ಮಾಡಲು ಬೇಕಾದ ಕೃಪೆ ನಮಗೆ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನಾ ವೇಳೆಯಲ್ಲಿ ಸ್ವಾಮಿ ಯೇಸುವೆ ನಮ್ಮ ಒಂದೊಂದು ಅವಶ್ಯಕತೆಗಳನ್ನು ನಿಮ್ಮ ನಾಮದಲ್ಲಿ ಸಂಧಿಸಲ್ಪಡುವುದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಕರುಣೆ ಇಳಿದು ಬರಲಿ. ಒಂದು ದಿನ ನಿಮ್ಮ ಮಡಿಲಲ್ಲಿ ಕೂರುವ ಸೌಭಾಗ್ಯ ನಮಗೆ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಅಮ್ಮ ಮಾತೆಯ ಸಕಲ ಸಂತರೊಡಗೂಡಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥಿಸಿ ತಾಯಿಯೇ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise the Lord, hallelujah. ನೀವು ನಮಗಾಗಿ ಪ್ರಾರ್ಥಿಸಿ, ನಮಗಾಗಿ, ನಮ್ಮ ಯೇಸು ಸ್ಪರ್ಶ ತಂಡಕ್ಕಾಗಿ, ನಮ್ಮ ಪ್ರೋ ಲೈಫ್ ಮಿನಿಸ್ಟ್ರಿಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸಿ. ನಾವು ನಿಮಗಾಗಿ, ನಿಮ್ಮೆಲ್ಲರ ಬೇಡಿಕೆ ಕೋರಿಕೆಗಳಿಗಾಗಿ, ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸುವ ಒಂದು ದಿನ ನಾವೆಲ್ಲರೂ ಯೇಸುವಿನ ಮಡಿಲಲ್ಲಿ ಕೂರುವ ಕೃಪೆ ಪ್ರಭು ಯೇಸು ನಮ್ಮೆಲ್ಲರಿಗೂ ಆಶೀರ್ವದಿಸಿ ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ ನಿಮ್ಮ ಸಹೋದರಿ Manjula Joy, pro lifer.
Divyavani, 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 Divyavani.